ಹರೇ ರಾಮ. ಪದ್ಮಗಂಧಿ ಒಂದು ಹೂವಿನ ಸುತ್ತಮುತ್ತ ಎಂಬ ಶೀರ್ಷಿಕೆಯ ಅರ್ಥಪೂರ್ಣವಾದ, ಔಚಿತ್ಯಪೂರ್ಣವಾದ ಚಿತ್ರವೊಂದು ನಿರ್ಮಿತವಾಗುತ್ತಿರುವುದು ವೇದ್ಯವಾಗಿ ತುಂಬ ತುಂಬ ಸಂತೋಷ ಆಯಿತು. ರಾಮನ ನೆನಪಾಯಿತು. ಯಾಕೆಂದರೆ ರಾಮಾಯಣ ರಾಮನ ಮುಖವನ್ನು ಪದ್ಮಗಂಧಿ ಎಂದು ವರ್ಣನೆ ಮಾಡಿದೆ. ಕಮಲದ ಪರಿಮಳವನ್ನು ಆ ಶುಭವಾದ ಮುಖ ಹೊರಸೂಸ್ತಾ ಇತ್ತಂತೆ. ಪಂಪಾ ಸರೋವರದ ವರ್ಣನೆ ಮಾಡಬೇಕಾದ್ರೆ ಪದ್ಮಗಂಧಿ ಶಿವಂವಾರಿ, ಕಮಲದ ಪರಿಮಳವನ್ನು ಸೂಸ್ತಾ ಇದ್ದಂತ ತುಂಬಾ ಮಂಗಲಕರವಾದ ಜಲ ಎಂಬ ಮಾತು ನೆನಪಾಗ್ತದೆ ಈ ಸಮಯದಲ್ಲಿ. ಹಾಗೆ ಕಮಲ ಎಂದ ಕೂಡಲೇ ರಾಮ ನೆನಪಾಗ್ತಾನೆ. ನಮ್ಮ ಕೈಲಿರುವ ಕಮಲ ಕೂಡ ಇವತ್ತು ರಾಮನ ಪೂಜೆಗೆ ಏರಿಸಿದ ಪ್ರಸಾದ ಪುಷ್ಪ, ರಾಮನ ಪ್ರಸನ್ನತೆ ತುಂಬಿಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಅದನ್ನ ಕೈ ಹಿಡ್ಕೊಂಡೇ ಈ ಮಾತುಗಳನ್ನ ಹೇಳೋದಕ್ಕೆ ತುಂಬಾ ಯಾಕೋ ಮನಸ್ಸಿಗೆ ಸಮಾಧಾನ ಅಂತ ಅನಿಸ್ತು. ಕಮಲ ಎಂದು ಕೂಡಲೇ ಈ ದೇಶದಲ್ಲಿ ಮತ್ತೆ ಈ ಸಂಸ್ಕೃತಿಯಲ್ಲಿ ನೆನಪಾಗದೇ ಇರೋದು ಯಾವುದು ಹೇಳಿ? ಎಲ್ಲಿಂದ ಎಲ್ಲಿವರೆಗೂ ಕಮಲಕ್ಕೆ ವ್ಯಾಪ್ತಿ ಇದೆ. ನಮ್ಮೂರಿನ ಕೊಳದಲ್ಲಿರುವ ಕಮಲದಿಂದ ಆರಂಭ ಮಾಡಿ, ಮೂಲಾಧಾರದಿಂದ ಶುರು ಮಾಡಿ ಸಹಸ್ರಾರದವರೆಗಿನ ಕಮಲಗಳು, ಸರ್ವತ್ರ ಕಮಲಕ್ಕೆ ವ್ಯಾಪ್ತಿ ಇರ್ತಕ್ಕಂಥದ್ದು ಮತ್ತು ಸರ್ವತ್ರ ಅದು ಶುಭಕರ. ಅದು ಎಲ್ಲಿಯೂ ಅಶುಭದ ಸಂಕೇತ ಪ್ರತೀಕವಾಗಿ ಅದು ಬಳಕೆ ಆಗಿಲ್ಲ ಅಂತ. ಹಾಗಾಗಿ ಅಂಥ ಒಂದು ಅದ್ಭುತ ಪುಷ್ಪ, ಆ ಪುಷ್ಪದಲ್ಲಿ ಇಡೀ ಸಂಸ್ಕೃತಿಯೇ ಒದಗಿದೆ, ಇಡೀ ಸಂಸ್ಕೃತಿ ಅಡಗಿದೆ. ಅದರ ಕುರಿತಾಗಿ ಒಂದು ಕಾರ್ಯ ಮಾಡ್ತಾರೆ ಅಂದ್ರೆ ಸಂತೋಷ ಆಗಿದೆ, ಇನ್ನೇನು ಹೇಳಿ. ಅದರ ಕಥೆ ನಮ್ಗೇನು ಈಗ ತಿಳಿದಿಲ್ಲ. ಆದ್ರೆ ಆ ಹೂವಿನ ಮೇಲೆ ಅನ್ನೋದು ತುಂಬಾ ಮನಸ್ಸಿಗೆ ಸಂತೋಷ ಕೊಡುವಂಥದ್ದು, ಆನಂದವನ್ನು ಕೊಡುವಂಥದ್ದು ಅಂತ. ಮತ್ತೆ ಅದ್ರ ಹಿಂದೆ ಯಾರಿದ್ದಾರೆ ಅಂತ ನೋಡಿದಾಗ ಇರುವರು ಮಹನೀಯರಿದ್ದಾರೆ. ಸುಚೇಂದ್ರ ಪ್ರಸಾದ್ ಮಹನೀಯರನ್ನು ಪೆಟ್ಟಲ್ಲಿ ಬರ್ತಾರೆ. ನಾವು ಲೀಲಾ ಅವರನ್ನು ಮಹನೀಯರು ಅಂತಲೇ ನಾವು ಕರಿತೀವಿ. ಮಹಿಳೆಯರು ಮಹನೀಯರು ಅದಲ್ಲ ಇದು. ಮಹನೀಯತೆ, ಮಹಿಳಾ ಅನ್ನೋ ಶಬ್ದಕ್ಕೂ ಕೂಡ ಮಹಾಪೂಜಾಯ, ಪೂಜಾ ಯೋಗ್ಯಳು ಅಂತಲೇ ಅರ್ಥ ಇರ್ತಕ್ಕಂಥದ್ದು. ಅಂತ ಎರಡು ಒಳ್ಳೆ ಮನಸ್ಸುಗಳು ಇದ್ರ ಹಿಂದಿವೆ ಅನ್ನೋದು ತುಂಬಾ ಮನಸ್ಸಿಗೆ ಸಂತೋಷ ಕೊಡುವಂಥದ್ದು. ಈ ಪ್ರಯತ್ನಕ್ಕೆ ನಮ್ಮ ಶುಭ ಹಾರೈಕೆ ಇದೆ. ನಮ್ಮ ಪ್ರಭುವಿನಲ್ಲಿ ಪದ್ಮಗಂಧಿ ಶ್ರೀರಾಮನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಇದೆ. ಈ ಚಿತ್ರ ಪರಿಪೂರ್ಣವಾಗಿ ಯಶಸ್ವಿಯಾಗಲಿ, ಎಲ್ಲರ ಹೃದಯ ಕಮಲಗಳನ್ನ ಅರಳಿಸಲಿ. ಹರೇ ರಾಮ.